ಮಹಾನ್ ನಾಯಕ ಅಥವಾ ಬಹುದೊಡ್ಡ ನಾಯಕ ಅಂತ ಹೇಳ್ಬೋದು ಅವ್ರನ್ನ. ಕಾಂಗ್ರೆಸ್, ರಾಜ್ಯ ಕಾಂಗ್ರೆಸ್ನಲ್ಲಿ ಅತ್ಯಂತ ದೊಡ್ಡ ನಾಯಕ ಅಂತ ಕೂಡ ಹೇಳ್ಬೋದು, ಸೀನಿಯರ್ ರಾಜಕಾರಣಿ ಅಂತ ಬೇಕಾದರೂ ಹೇಳ್ಬೋದು. ಅಂತ ಮಹಾನ್ ನಾಯಕ, ಜೊತೆಗೆ ತಮ್ಮ ಸಮುದಾಯದ ಮೇಲೆ ಹಿಡಿತವನ್ನು ಸಾಧಿಸಿರ್ತಕ್ಕಂಥ ಒಬ್ಬ ನಾಯಕ ಇವತ್ತು ಬಂಡಾಯವನ್ನು ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಬಂಡಾಯದ ಬಾವುಟವನ್ನು ಬೀಸ್ತಿದ್ದಾರೆ. ಕಾಂಗ್ರೆಸ್ ಸಂಚಲನ ಆಗ್ತಾ ಇದೆ. ಈ ಬಂಡಾಯದ ವಿಚಾರ ಕೇಳಿ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಸೇಕ್ ಆಗ್ತಿದೆ ಅಂದ್ರೂ ಕೂಡ ತಪ್ಪಾಗಲಾರ್ದು. ಯಾಕೆಂತಂದ್ರೆ ಏನೇ ಹೇಳಿದ್ರು ಕೂಡ ಅವ್ರೇನಾದ್ರೂ ಹೊರಗಡೆ ಹೋದ್ರಲ್ಲೂ ಈ ಇದು ಇದು ಚುನಾವಣಾ ಸಂದರ್ಭದಲ್ಲಿ MP election ಮೂಮೆಂಟಲ್ಲಿ ಅವರೊಂದು ವೇಳೆ ಏನಾದರೂ ಹೊರಗಡೆ ಹೋದ್ರೆ, ತನ್ನ ಹೆಜ್ಜೆಯನ್ನು ಹೊರಗಿಟ್ರೆ ನಿಜವಾಗ್ಲೂ ಕಾಂಗ್ರೆಸ್ ಭಯಾನಕ ಕಷ್ಟ ಆಗುತ್ತೆ. ಕಾಂಗ್ರೆಸ್ಗೆ 10 ಸ್ಥಾನವನ್ನು ಗೆಲ್ಲೋದೋಗ್ಲಿ, 10 ಅಲ್ಲ 5ರಿಂದ ಮೇಲೆ 10 ಅಲ್ಲ, ಸಿಂಗಲ್ ಅಕ್ಕಿ ಡಬಲ್ ಡಿಜಿಟ್ ಹೋಗಿ ಸಿಂಗಲ್ ಅಕ್ಕಿಯನ್ನು ದಾಟೋದು ಕಷ್ಟ ಆಗ್ತದೆ. ಅಂತ ನಾಯಕ ಅದು ಅವ್ರೊಬ್ಬರೇ ಹೋಗ್ತಾ ಇಲ್ಲ, ಅವ್ರ ಜೊತೆ ಒಂದು ದೊಡ್ಡ ಪಟ್ಟಿನೇ ಇದೆ. ಕಾಂಗ್ರೆಸ್ನ ಸೀನಿಯರ್ ನಾಯಕರು ಮತ್ತು ನಿರ್ಲಕ್ಷ್ಯ ಒಳಗಾಗಿರ್ತಕ್ಕಂಥ ನಾಯಕರು, ಸಿದ್ದರಾಮಯ್ಯನ ವಿರೋಧಿಸ್ತಿರ್ತಕ್ಕಂಥ ನಾಯಕರು, ಜೊತೆಗೆ ಏನಿವರು ಈಗ ಜಾತಿ ಗಣತಿಯನ್ನು ಸ್ವೀಕರಿಸ್ತಾ ಇದ್ದಾರೆ, ಆ ಜಾತಿ ಗಣತಿಯನ್ನು ವಿರೋಧಿಸ್ತಾ ಇರ್ತಕ್ಕಂಥ ನಾಯಕರುಗಳ ಪಟ್ಟಿ ಕೂಡ ಅವ್ರ ಕೈಯಲ್ಲಿದೆ. ಆ ಪಟ್ಟಿಯನ್ನು ಹಿಡಿದು ನೇರವಾಗಿ ಅವರು ಅಮಿತ್ ಶಾ ಅವ್ರನ್ನ ಸಂಪರ್ಕಿಸಿದ್ದಾರೆ. ಇದೇ 10ನೇ ತಾರೀಕು, ಇದೇ ತಿಂಗಳ 10ನೇ ತಾರೀಕು ಅಮಿತ್ ಶಾ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಕಾರಣ ಏನಂದ್ರೆ, ಅವರ ಯಾರು ಇನ್ವೈಟ್ ಮಾಡ್ತಿದ್ದಾರೋ ಅವರ ಅತಿಥಿ ಗೃಹವನ್ನು ಇನಾಗ್ರೇಷನ್ ಮಾಡಲಿಕ್ಕೆ ಬರ್ತಿದ್ದಾರೆ. ಅತಿಥಿ ಗೃಹವನ್ನು ಇನಾಗ್ರೇಷನ್ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಆ ಒಂದು ರೂಪದಲ್ಲಿ ಅಂದ್ರೆ ಅತಿಥಿ ಗೃಹ ಇನಾಗ್ರೇಷನ್ ಮಾಡಲಿಕ್ಕೆ ಕರೆದ ದೊಡ್ಡ ವಿಚಾರ ಅಲ್ಲ. ಆದರೆ ಇವರೊಬ್ರು ಕಾಂಗ್ರೆಸ್ ಶಾಸಕರಾಗಿ ಬಿಜೆಪಿಯ ಚಾಣಕ್ಯನನ್ನ, ಬಿಜೆಪಿಯಲ್ಲಿ ಏನ್ ಚಾಣಕ್ಯ ಅಂತ ಕರೀತಾರೆ ಅವರನ್ನ ಕರೆಸಿ ಇನಾಗ್ರೇಷನ್ ಮಾಡಿಸ್ತಾ ಇರ್ತಕ್ಕಂಥದ್ದು ಇಲ್ಲಿ ವಿಶೇಷ. ಜೊತೆಗೆ ಆ ಇನಾಗ್ರೇಷನ್ ದಿವಸ ಇವರ ಇಷ್ಟು ಪಟ್ಟಿಯನ್ನ, ಏನ್ ಪಟ್ಟಿ ರೆಡಿ ಮಾಡಿದ್ದಾರೆ ಆ ಪಟ್ಟಿಯನ್ನ ಅವ್ರಿಗೆ ಕೊಟ್ಟು ಆಲ್ರೆಡಿ ಮಾತುಕತೆ ಫೋನಲ್ಲಿ ಸಭೆ ನಡೆದಿದೆ. ಆ ಒಂದು ಸಭೆಯಲ್ಲಿ ಇಷ್ಟು ಜನ ನಾಯಕರು ನಮ್ಮ ಜೊತೆ ಇದ್ದಾರೆ, ನಾವು ಬಿಜೆಪಿ ಪರ ರೆಡಿ ಇದ್ದೇವೆ ಅನ್ನೋ ಮಾಹಿತಿಯನ್ನ, ಮೆಸೇಜ್ ಅನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಅಮಿತ್ ಶಾ 10ನೇ ತಾರೀಕು ಕರ್ನಾಟಕಕ್ಕೆ ಬರ್ಲಿಕ್ಕೆ ಒಪ್ಪಿದ್ದಾರೆ. ಕರ್ನಾಟಕಕ್ಕೆ ಆ ಕಾರಣಕ್ಕೋಸ್ಕರ 10ನೇ ತಾರೀಕು ಅಮಿತ್ ಶಾ ಬರ್ತಾ ಇದ್ದಾರೆ. ಹಾಗಾಗಿ ಅವತ್ತು ಅವರ ಏನು ಅತಿಥಿ ಗೃಹವನ್ನು ಉದ್ಘಾಟನೆ ಮಾಡೋದ್ರ ಜೊತೆಗೆ ಬಂಡಾಯ ಯಾರ್ಯಾರ ಬಂಡಾಯ ಇದ್ದಿದ್ದಾರೆ, ಯಾರ್ಯಾರನ್ನ ಬಿಜೆಪಿ ಕರ್ಕೊ ಬರ್ತೀರಿ ನೀವು, ಯಾರ್ಯಾರು ಬರ್ತಾರೆ, ಒಂದು ವೇಳೆ ಬಿಜೆಪಿಗೆ ನೀವು ಬರೋದಾದ್ರೆ ನಿಮಗೆ ಸ್ಥಾನಮಾನವನ್ನು ಕೊಡ್ತೇವೆ ಅನ್ನೋ ವಿಚಾರವನ್ನು ಕೂಡ ಚರ್ಚೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಒಂದು ಸುತ್ತಲೂ ಮಾತುಕತೆ ಆಗಿದೆ.
ಹಾಗಾದ್ರೆ ಯಾರ ಶಾಸಕರು ಎಲ್ಲವನ್ನ ನಿಮ್ದಿರ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ತನ್ನದೇ ಹಿಡಿತವನ್ನು ಹೊಂದಿದ್ದಂಥ ಶಾಮನೂರ್ ಶಿವಶಂಕರಪ್ಪ ಈಗ ಬಂಡಾಯದ ಬಾವುಟವನ್ನು ಬೀರಿಸಿದ್ದಾರೆ. ಆಲ್ರೆಡಿ ಅವ್ರ ಮಗ ಮಿನಿಸ್ಟರ್ ಆಗಿದ್ದಾರೆ, ಅವರು ಶಾಸಕರಾಗಿದ್ದಾರೆ. ಆದರೂ ಕೂಡ ಶಾಮನೂರ್ ಶಿವಶಂಕರಪ್ಪ ಬಂಡಾಯವನ್ನೆದ್ದಿದ್ದಾರೆ. ಶಾಮನೂರ್ ಶಿವಶಂಕರಪ್ಪ ಬಂಡಾಯ ಎದ್ದಿದ್ರೆ ಅವ್ರೊಬ್ಬರೇ ಬಿಡು ಅನ್ಬೋದಿತ್ತು. ಆದರೆ ಆ ಶಾಮನೂರ್ ಶಿವಶಂಕರಪ್ಪನ ಜೊತೆ ಬಸವರಾಜ ರಾಯರೆಡ್ಡಿ ಮತ್ತೆ ಇನ್ನೂ ಹಲವಾರು ಲಿಂಗಾಯತ ನಾಯಕರು, ಸೌದಿ, ತುಂಬ ನನಗೆ ತಿಳಿದಾಗಲೇ ನಮಗೆ ಒಂದು ಬಂದಿರೋ ಮಾಹಿತಿ ಅಥವಾ ಗೊತ್ತಿರೋ ಪ್ರಕಾರ ಸುಮಾರು 10ರಿಂದ 15 ಜನಕ್ಕೂ ಹೆಚ್ಚು ಜನ ಶಾಸಕರು ಅವರ ಸಂಪರ್ಕದಲ್ಲವರೇ. ಅದರಲ್ಲೂ ಯಾವಾಗ ಇವರು ಜಾತಿ ಗಣತಿಯನ್ನ ಒಪ್ತೀನಿ ಅಂತ ಹೇಳಿದ್ರು, ಜಾತಿ ಗಣತಿಯನ್ನು ಸ್ವೀಕರಿಸ್ತೀವಿ ಅಂತ ಹೇಳಿದ್ರು, ಆ ಕ್ಷಣದಿಂದ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಬಂಡಾಯ ಜಾಸ್ತಿ ಆಗಿದೆ. ಲಿಂಗಾಯತ ಶಾಸಕರು ಬಂಡಾಯವನ್ನು ಹೇಳ್ತಿದ್ದಾರೆ, ಒಕ್ಕಲಿಗ ಶಾಸಕರು ಕೋಪವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಯಾವಾಗ ಇವರು ಆ ಒಂದು ವರದಿಯನ್ನು ಸ್ವೀಕರಿಸ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ರು, ಆ ಕ್ಷಣದಿಂದ ಲಿಂಗಾಯತ ಶಾಸಕರು ಬಂಡಾಯವನ್ನು ಹೇಳಲಿಕ್ಕೆ ಪ್ರಾರಂಭ ಆದರು. ಅದರಲ್ಲಿ ಶಾಮನೂರ್ ಶಿವಶಂಕರಪ್ಪ ಮುಖ್ಯ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಈ ಶಾಮನೂರ್ ಶಿವಶಂಕರಪ್ಪ ಯಾರ್ಯಾರು ಬಂಡಾಯವನ್ನು ಹೇಳ್ತಕ್ಕಂಥ, ಯಾರ್ಯಾರಿಗೆ ಕೋಪ ಇದೆ, ಆ ಎಲ್ಲ ನಾಯಕರ ಜೊತೆ ಸಂಪರ್ಕದಲ್ಲಿದ್ದು ಅವರೆಲ್ಲರನ್ನು ಮಾತಾಡಿಸಿ ಆ ಒಂದು ವರದಿಯನ್ನ ಅಮಿತ್ ಶಾಗೆ ತಲುಪಿಸಿದ್ದಾರೆ. ಹಾಗಾಗಿ ಅಮಿತ್ ಶಾ 10ನೇ ತಾರೀಕು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಕರ್ನಾಟಕಕ್ಕೆ ಬಂದವರು ನೇರವಾಗಿ ಅವರ ಅತಿಥಿ ಗೃಹವನ್ನು ಉದ್ಘಾಟನೆ ಮಾಡ್ತಾರೆ ಅವತ್ತು. ಅಂದ್ರೆ ಉದ್ಘಾಟನೆ ಬರೀ ಈಗ ಒಂದು ಉದ್ಘಾಟನೆಗೋಸ್ಕರ ಅಲ್ಲಿಂದ ಬರ್ತಾ ಇಲ್ಲ, ಈ ಎಲ್ಲ ಲೀಸ್ಟ್ ಅವ್ರ ಕೈಗೆ ಸಿಕ್ಕಿದ ಮೇಲೆ ಅವರು ಬರ್ತಾ ಇರ್ತಕ್ಕಂಥ. ಒಂದು ವೇಳೆ ಏನಾದರೂ ಶಾಮನೂರ್ ಶಿವಶಂಕರಪ್ಪ ಹೇಳಿದ ರೀತಿ ಅಥವಾ ಶಾಮನೂರ್ ಶಿವಶಂಕರಪ್ಪ ಏನು ಪ್ಲಾನ್ ಮಾಡ್ತಿದ್ದಾರೆ, ಈ ಪ್ಲಾನ್ ಸಕ್ಸಸ್ ಆಗಿದ್ದೆ ಆದರೆ ನಿಜವಾಗ್ಲೂ ಕಾಂಗ್ರೆಸ್ಗೆ ತುಂಬ ಕಷ್ಟ ಆಗುತ್ತೆ. ಯಾಕೆಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಇವರು ಒಂದು ಸೀಟ್ ಗೆಲ್ಲೋದು ಕಷ್ಟ ಆಗ್ತದೆ, ಆ ಮಟ್ಟಿಗೆ ಇವ್ರಿಗೆ ವಿರೋಧ ಆಗ್ತದೆ. ಯಾಕೆಂದ್ರೆ ಆಲ್ರೆಡಿ ಈಗ ಲಿಂಗಾಯತ ಕಮ್ಯುನಿಟಿ ಇವ್ರನ್ನ ವಿರೋಧಿಸ್ತಾ ಇದೆ. ಏನು ಕಳೆದ ಬಾರಿ ಬೆಂಬಲಿಸಿತ್ತು ಅದೇ ಕಮ್ಯುನಿಟಿ ಓಟ್ ಈ ಬಾರಿ ವಿರೋಧವಾಗಿ ಬೀಳ್ತಕ್ಕಂಥ ಚಾನ್ಸಸ್ ಇದೆ, ಮತ್ತು ವಾಪಸ್ ಅದು ಬಿಜೆಪಿ ಪರವಾಗಿ ಹೋಗ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಕಾಂಗ್ರೆಸ್ ಈಗ ಶಾಮನೂರ್ ಶಿವಶಂಕರಪ್ಪನ ಯಾವ ಥರ ಹಿಡಿದಿಟ್ಕೆ ಥರ ಇಲ್ಲಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಕಾರಣ ಏನಂದ್ರೆ ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷ ಕೂಡ ಅವರು ಕೇವಲ ಒಬ್ಬ MLA ಮಾತ್ರ ಅಲ್ಲ, ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷ ಕೂಡ ಇದೇ ಶಾಮನೂರ್ ಶಿವಶಂಕರಪ್ಪ. ಈ ಶಾಮನೂರ್ ಶಿವಶಂಕರಪ್ಪ ಒಂದು ವೇಳೆ ಭಾರತೀಯ ಜನತಾ ಪಕ್ಷಕ್ಕೆ ಹೋದಲ್ಲಿ, ಆಗೇನು ಸೆಟ್ಟರ್ ಕಾಂಗ್ರೆಸ್ಸಿಗೆ ಬಂದರು, ಸೌದಿ ಕಾಂಗ್ರೆಸ್ಸಿಗೆ ಬಂದರು, ಆಗ ಎಲ್ಲರೂ ಲಿಂಗಾಯತರನ್ನ ತುಳಿತಾ ಇದ್ದಾರೆ ಅಥವಾ ಲಿಂಗಾಯತರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಅಂತ ಸ್ಥಾನ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಸಿಗೆ ಮತ ಕೊಟ್ಟರು. ಅದೇ ರೀತಿ ಕಾಂಗ್ರೆಸ್ಸಿಂದ ಈ ಬಾರಿ MP ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಬಂದಂಥ ಮತಗಳು ವಾಪಸ್ ಬಿಜೆಪಿಗೆ ಹೋಗ್ತವೆ. ಕಾರಣ ಏನಂದ್ರೆ ಶಾಮನೂರ್ ಶಿವಶಂಕರಪ್ಪ ಇದ್ದಾರಲ್ಲ, ಲಿಂಗಾಯತ ಸಮುದಾಯದ ಸೀನಿಯರ್ ರಾಜಕಾರಣಿ. ಆಕ್ಚುಲಿ ಅವರಿಗೆ ಸಿಗ್ಬೇಕಾದಂಥ ಸ್ಥಾನಮಾನ ನಿಜವಾಗ್ಲೂ ಸಿಕ್ಕಿಲ್ಲ.
ಶಾಮನೂರು ಶಿವಶಂಕರಪ್ಪನ ವಯಸ್ಸಿಗೆ ಏನು ಸ್ಥಾನಮಾನ ಕೊಡ್ಬೋದಿತ್ತೋ, ಏನು ಸೀನಿಯರಿಟಿ ಸಿಗಬೇಕಿತ್ತೋ ಸಿಕ್ಕಿಲ್ಲ. ಕಾರಣ ಏನಂದ್ರೆ ಅವ್ರಿಗಿಂತ ಕೊನೆಗೆ ಬಂದಂಥವರೆಲ್ಲರೂ ಮಂತ್ರಿ ಆಗ್ತಿದ್ದಾರೆ, ಮುಖ್ಯಮಂತ್ರಿಗಳಾಗ್ತಿದ್ದಾರೆ. ಆದರೆ ಶಾಮನೂರು ಶಿವಶಂಕರಪ್ಪ ಕರ್ನಾಟಕ ಕಾಂಗ್ರೆಸ್ನ ಒಂದು ಕಾಲದ ಹಿಡಿತವನ್ನು ಸಾಧಿಸಿದಂಥ ವ್ಯಕ್ತಿ, ಇವತ್ತು ಕೂಡ ಅವರಿಗೆ ಅಂತ ಒಂದು ಒಳ್ಳೆ ಪೋಸ್ಟ್ ಕೊಟ್ಟಿಲ್ಲ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಸರಿ ಕಾಂಗ್ರೆಸ್ ಪಕ್ಷ, ಹಾಗಾಗಿ ಅವರು ಇವತ್ತು ಬಂಡಾಯವನ್ನೆದ್ದಿದ್ದಾರೆ. ಲಿಂಗಾಯತರಿಗೆ ಕಾಂಗ್ರೆಸ್ನಲ್ಲಿ ಉಳಿಗಾಲವಿಲ್ಲ, ಉಳಿಗಾಲವಿಲ್ಲ. ನೀವೇನಾದ್ರೂ ಒಂದು ವೇಳೆ ಲಿಂಗಾಯತ ಸಮುದಾಯ ಕಾಂಗ್ರೆಸ್ ಅಲ್ಲಿ ಇದ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನೋ ಒಂದು ಮೆಸೇಜ್ ಕೊಡುವ ಮೂಲಕ ಅವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಕಡೆ ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದ್ ವೇಳೆ ಶಾಮನೂರು ಹೋದ್ರೆ ಸರ್ಕಾರ ಬಿದ್ದೋಗುತ್ತಾ? ಯಾಕೆಂದ್ರೆ ಶಾಮನೂರು ಹೋದ್ರೆ ಒಬ್ಬರೇ ಅಂತೂ ಹೋಗಲ್ಲ, ಮಿನಿಮಮ್ 15-20 ಜನ ಶಾಸಕರನ್ನ ಕರ್ಕೊಂಡು ಹೋಗ್ತಾರೆ. ಅಷ್ಟು 20 ಜನ ಶಾಸಕರು ಹೋದ್ರು ಕೂಡ ಅಂತ ಏನು ಸಮಸ್ಯೆ ಅಲ್ಲ ಕಾಂಗ್ರೆಸ್ಗೆ. ಯಾಕೆಂದ್ರೆ ಈ ಬಹುಮತಕ್ಕೆ ಎಷ್ಟು ಬೇಕೋ ಅಷ್ಟು ಇದ್ದೇ ಇರ್ತಾರೆ. ಆದ್ರೆ ಈಗ ಹೋಗ್ತಿರ್ತಕ್ಕಂಥ ಒಬ್ಬೊಬ್ಬ ಶಾಸಕರ ಕೈಲೂ ಕೂಡ ಏನೀಗ ಇವರು ಶಾಮನೂರು ಶಿವಶಂಕರಪ್ಪ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ ಸೀನಿಯರ್ ರಾಜಕಾರಣಿಗಳು, ಅವ್ರು ಯಾರು ಹೋದ್ರು ಕೂಡ ಅವ್ರ ಜೊತೆ ಒಬ್ಬರು ಇಬ್ಬರು ಖಂಡಿತವಾಗ್ಲೂ ಹೋಗ್ತಾರೆ. ಈಗ ಬಸವರಾಜ ರಾಯರೆಡ್ಡಿ ಅಂತವ್ರು ಇರ್ಬೋದು, ಇವರೆಲ್ಲರೂ ಕೂಡ ಯಾರು ಕೂಡ ಸಿಂಗಲ್ ಆಗಿ ಹೋಗೋ ಅಂಥವ್ರಲ್ಲ. ಲಕ್ಷ್ಮಣ್ ಸವದಿ ಇರ್ಬೋದು, ಇವ್ರಿಗೆಲ್ರಿಗೂ ಕೂಡ ತಮ್ಮದೇ ಆದಂಥ ಒಂದು ಸ್ಟ್ರೆಂತ್ ಇದೆ. ಆ ಸ್ಟ್ರೆಂತನ್ನು ಕರ್ಕೊಂಡು ಹೋಗ್ತಾರೆ. ಒಬ್ಬೊಬ್ಬ 2 ಜನ, 3 ಜನ, 4 ಜನ ಕರ್ಕೊಂಡು ಹೋದ್ರು ಕೂಡ 20-25 ಜನ ಶಾಸಕರು ಕಾಂಗ್ರೆಸ್ಸಿಂದ ಹೋಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಂಥ ಒಂದು ಬಂಡಾಯ ಆದರೆ ಕಾಂಗ್ರೆಸ್ ಸ್ಥಿತಿ ಕರ್ನಾಟಕದಲ್ಲಿ ಏನಾಗ್ಬೋದು? ಈಗ ಒಂದು ಒಳ್ಳೆ ಸ್ಥಿತಿಯಲ್ಲಿರೋ ಕಾಂಗ್ರೆಸ್ ಅಂತಿಮವಾಗಿ ಯಾವ ಸ್ಥಿತಿಗೆ ಬರ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.